ॐ श्री राघवेन्द्राय नमः।
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವಯೇ ವೈಷ್ಣವೇಂದ್ರೇ ವರೇಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ವಿಶೇಷವಾಗಿ ಮುಖ್ಯಪ್ರಾಣ ದೇವರ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ, ರಾಯರ ಮೃತ್ತಿಕಾ ಸನ್ನಿಧಾನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರು ಮತ್ತೆ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ಯಾರು ನೀವು ಇಲ್ಲಿಗೆ ಬಂದು ರಾಯರ ಸೇವೆಯನ್ನು ಮಾಡ್ತೀರಾ, ಆ ಸೇವೆಗೆ ಫಲ ಹೇಗಿರುತ್ತೆ ಅಂತಕ್ಕಂಥದ್ದು ವಿಶೇಷ. ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಕ್ಷೇತ್ರದಲ್ಲಿ ರಾಯರ ಭಕ್ತರು ಒಬ್ಬರು ಬಂದು, ಗುರುಗಳೇ ಅಂದ್ರು, ಏನ್ ಮಾಡ್ಬೇಕಮ್ಮ, ನನಗೆ ಸಂತಾನ ಭಾಗ್ಯ ಇಲ್ಲ ಅಂತಂದು. ನಾನೇನೋ ಕೂಡ ಇದೆ, ರಾಯರಿದ್ದಾರೆ ಕೊಡ್ತಾರೆ ಬಾರ, ಒಂದ್ ಮೂರು ವಾರ ನಮಸ್ಕಾರ ಮಾಡ, ಮೂರು ವಾರ ನಾಲ್ಕು ವಾರ ಮಾಡಮ್ಮ ಅಂದೆ ನಾನು. ನಾನೆಲ್ಲ ಅಂದಿದ್ದು, ನನ್ನಲ್ಲಿ ನಿಂತು ರಾಘವೇಂದ್ರ ಸ್ವಾಮಿ ಹೇಳಿಸಿದ್ರು. ಅವರಿಗೆ ಮನೆಗೆ ಇಲ್ಲಿಂದ ಮನೆಗೆ ಹೋದಾಗ ಅವರಿಗೆ ಸ್ವಪ್ನ ರೀತಿಯಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳು ಹೇಳಿದ್ರಂತೆ, ಪ್ರತಿದಿನ ಹನ್ನೊಂದು ದಿನಗಳ ಕಾಲ ರಾಯರ ಮಠದಲ್ಲಿ ಹೋಗಿ ಹನ್ನೊಂದು ದಿನಗಳ ಕಾಲ ರಾಯರ ಸೇವೆಯನ್ನು ಮಾಡು. ಯಾವ ರೀತಿ ಸೇವೆಯನ್ನು ಮಾಡಬೇಕು ಗುರುಗಳೇ? ಅವಳು ಅಲ್ಲೇ ಕೇಳ್ತಾ ಹೇಳಂತೆ, ಕನಸಲ್ಲೇ, ಕನಸಿನಲ್ಲಿ ನಡೆದಿರತಕ್ಕಂಥ ವಿಷಯ ಇದು. ಆ ಸೇವೆ ಹೇಗಿರ್ಬೇಕು ಅಂತಂದ್ರೆ, ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ರಾಯರ ಈ ಮಠಕ್ಕೆ ಹೋಗಿ ನನ್ನನ್ನು ಸ್ಮರಣೆಯನ್ನು ಮಾಡು, ನಮಸ್ಕಾರವನ್ನು ಹಾಕು. ಆ ನಮಸ್ಕಾರದ ಫಲದಿಂದ ನಿನಗೆ ಸಂತಾನ ಭಾಗ್ಯ ಆಗುತ್ತೆ ಅಂತೇಳಿ ಅಂದು ಅವರು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಐಕ್ಯವಾಗ್ಬಿಟ್ರಂತೆ. ಹಾಗೆ ಎಲ್ಲೋದು ರಾಯರು ಅಂತ ಹುಡುಕ್ತಾ ಹೇಳಂತೆ ಅವಳು. ಆಗ ಕಣ್ಬಿಟ್ಟು ನೋಡಿದ್ರೆ ಆ ರಾತ್ರಿ ಮಲಗಿದಳಂತೆ ತಾಯಿ ಅವಳು. ಆಗ ಬೆಳಗ್ಗೆನೆ ಬಂದು ಸ್ನಾನವನ್ನು, ಆನಿಕವನ್ನು ಸ್ನಾನವನ್ನು ಮಾಡಿ ಬೆಳಗ್ಗೆನೆ ಬಂದು ನನ್ನ ಹತ್ರ ಹೇಳಿದ್ರು, ಗುರುಗಳೇ ನಾನು ಪೂಜೆ ಮಾಡ್ತಾ ಇದ್ದೆ, ಪೂಜೆ ಮಾಡಿದ್ದಾರೆ ಬೇಕಾದ್ರೆ ಬಂದು ಹೇಳಿದ್ರು, ಗುರುಗಳೇ ರಾಘವೇಂದ್ರ ಸ್ವಾಮಿಗಳು ಕನಸಲ್ಲಿ ಬಂದು ಈ ತರ ಹೇಳಿದಾರೆ, ಏನ್ ಮಾಡ್ಬೇಕು ಗುರುಗಳೇ ಅಂತಂದೆ. ನಾನು ರಾಯರನ್ನು ಕೇಳಿದೆ, ರಾಘವೇಂದ್ರ ಸ್ವಾಮಿಗಳೇ, ಗುರುಗಳೇ, ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರೇ, ನವನರಸಿಂಹದೇವರೇ, ಮುಖ್ಯ ಪ್ರಾಣ ದೇವರೇ, ರಾಘವೇಂದ್ರ ಸ್ವಾಮಿಗಳೇ, ನಿಮ್ಮ ಅನುಗ್ರಹ ತಾಯಿಗೆ ಆಗ್ಬೇಕಮ್ಮ ಅಂದಾಗ ಆ ಹೂವು ಹಾಕಿದ್ದ ಹೂವು ಎಲ್ಲ ಬಿದ್ದೋಗ್ತಾ ಇದೆ. ಆಗ ಅವಳು ಹೇಳಿದ್ಲು, ಇದರ ಸ್ವಪ್ನದಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳು ಹನ್ನೊಂದು ದಿನಗಳ ಸೇವೆಯನ್ನು ಮಾಡು ಅಂತ ಹೇಳಿದ್ರು. ಆ ಹನ್ನೊಂದು ದಿವಸಗಳ ಸೇವೆಯನ್ನ ಪ್ರತಿದಿನ ಬೆಳಗ್ಗೆ ಬಂದು ನೆಲ ಒರೆಸಿ ಕಸ ಗುಡಿಸಿ ಬೆಳಗ್ಗೆನೆ ಬಂದು ರಾಯರಿಗೆ ನಮಸ್ಕಾರವನ್ನು ಮಾಡಿ ಇಲ್ಲಿರ್ತಕ್ಕಂಥ ದೀಪವನ್ನು ಹಚ್ಚಿ ಆ ತಾಯಿ ಸೇವೆಯನ್ನು ಮಾಡ್ತಾ ಮಾಡ್ತಾ ಮಾಡ್ತಾನೆ ತಿರ್ಗಾ ರಾಯರ ಸ್ವಪ್ನದಲ್ಲಿ ಬಂದು ವಿಶೇಷವಾಗಿ ಅನುಗ್ರಹ ಮಾಡೋಣಂತ ಅವ್ರಿಗೆ. ಯಾಕೆಂದ್ರೆ ಎಲ್ಲಿ ಎಲ್ಲಿ ರಾಯರ ಮಠಗಳಿದೆ ಆ ರಾಯರ ಮಠಕ್ಕೆ ಹೋಗಿ ನಾವು ಏನು ಸೇವೆಯನ್ನು ಮಾಡ್ತೀವಿ ರಾಯರಿಗೆ, ಬರೀ ಹೋಗಿ ನಮಸ್ಕಾರ ಮಾಡೋದು ಒಂದೇ ಮುಖ್ಯ ಅಲ್ಲ. ರಾಯರಿಗೆ ಕಸವನ್ನು ಗುಡಿಸಿ, ಮಂದ ರಾಯರ ಮಠಕ್ಕೆ ಹೋದ ಕಸವನ್ನು ಗುಡಿಸ್ಬೇಕು, ಒರೆಸೋದು, ಆ ಧೂಳು ಪಾದದ ಧೂಳುಗಳಿರುತ್ತಲ್ಲ, ಬೇ ಭಕ್ತದ ಭಕ್ತರ ಬಂದಿರತಕ್ಕಂಥ ಪಾದ ಧೂಳನ್ನ ನಾವು ಕಸ ಗುಡಿಸಿ ಆಚೆ ಹಾಕಿ ಕಣ್ಣು ಹೊತ್ಕೊಂಡಾಗ ಆ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಪ್ರತಿದಿನ ಇಲ್ಲಿ ಊಟವೂ ಆಗುತ್ತೆ. ಪ್ರತಿದಿನದಲ್ಲಿ ಗುರುವಾರ ವಿಶೇಷವಾಗಿ ಅನ್ನದಾನ ಆಗುತ್ತೆ. ಮತ್ತೆ ಯಾರನ್ನ ಬಂದಾಗ ಇಲ್ಲಿ ಅನ್ನದಾನ ಆಗ್ತಕ್ಕಂಥ ಭಾಗ್ಯನೂ ಇರುತ್ತೆ. ಆ ಭಾಗ್ಯದ ಅನ್ನವನ್ನು ಊಟವನ್ನು ಸ್ವೀಕಾರವನ್ನು ಮಾಡಿ, ಆ ಸ್ವೀಕಾರ ಮಾಡಿದ ಒಂದು ದೇವರಿಗೆ ನೈವೇದ್ಯ ಮಾಡಿರ್ತಕ್ಕಂಥ ಅನ್ನವನ್ನು ಊಟವನ್ನು ಮಾಡಿದಾಗ ಅವಳಿಗೆ ಸಂತಾನ ಭಾಗ್ಯ ಆಗ್ತಕ್ಕಂಥ ಭಾಗ್ಯನೂ ಇರತಕ್ಕಂಥ ಭಾಗ್ಯ ಇರುತ್ತೆ ಅಂತೇಳಿ ನಮ್ಮ ಗುರುಗಳು ಅದನ್ನ ವಿಶೇಷವಾಗಿ ಸ್ವಪ್ನದ ರೀತಿಯಲ್ಲಿ ಬಂದು ಇದನ್ನು ಹೇಳಿರ್ತಕ್ಕಂಥ ಮಾತು ಇದು ನಮಗೆ. ಅದೇ ರೀತಿಯಾಗಿ ಇಲ್ಲಿ ಯಾರು ಬಂದು ಊಟವನ್ನು ಮಾಡಿ ಕಾಫಿಯನ್ನು ಕುಡಿದು ತಿಂಡಿಯನ್ನು ತಿಂದು ಈ ಮಠದಲ್ಲಿ ಏನು ಸೇವೆಯನ್ನು ಮಾಡ್ತಾರೆ, ಅವರ ಮನೆಯಲ್ಲಿ ಏನು ಕಾಯಿಲೆಗಳಿದ್ರೂ ಆಗಲಿ, ಬೇರೆ ಏನೇ ಸಮಸ್ಯೆಗಳಿದ್ರೂ ಆಗಲಿ, ಆ ಸಮಸ್ಯೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ ಅಂತೇಳಿ ಗುರುಗಳ ಅನುಗ್ರಹ, ರಾಯರ ಅನುಗ್ರಹದಿಂದ ಇದು ನಡೀತಾ ಇದೆ, ಈಗಲೂ ನಡೀತಾ ಇದೆ, ಅವಾಗಿಂದ ನಡ್ಕೊಂಡ್ ಬರ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ತಾಯಿ ಹೇಳಿರ್ತಕ್ಕಂಥದ್ದು ಆ ಗುರು ಸ್ವಪ್ನವನ್ನು ಮುಂದೆ ಇಪ್ಪತ್ತೊಂದು ದಿವಸಗಳ ಕಾಲ ನಮಸ್ಕಾರವನ್ನು ಮಾಡಿ ಎಲ್ಲವೂ ಆಯಿತು. ಅವಳದು ನಮಸ್ಕಾರ ಎಲ್ಲ ಆಗಿದೆ ಗುರುಗಳೇ, ನನಗೆ ರಾಯರ ಅನುಗ್ರಹ ಮಾಡ್ತಾರೆ ಅಂತ ನಂಬಿಕೆ ನನಗಿದೆ. ಬಹಳ ದಿವಸಗಳಿಂದ ಸಂತಾನನೇ ಇಲ್ಲ ನನಗೆ, ಒಂಬತ್ತು ಒಂಬತ್ತು ವರ್ಷ ಹತ್ತು ವರ್ಷ ಆಯಿತು. ಇವತ್ತೇನೋ ರಾಘವೇಂದ್ರ ಸ್ವಾಮಿಗಳ ಕಣ್ಣನ್ನು ಬಿಡ್ತಾರೆ ಅಂತ ಹೇಳಿದ್ದಾರೆ. ಅವರ ಅನುಗ್ರಹ ನಂಗೆ ಆಗುತ್ತೆ, ನಂಬಿಕೆ ಇದೆ ಗುರುಗಳೇ, ಅವರೇ ನನ್ನನ್ನು ಉದ್ಧಾರ ಮಾಡ್ತಾರೆ. ನಂಬಿ ಕೆಟ್ಟಿಲ್ಲ, ನಾನು ನಂಬಿ ಕೆಟ್ಟವರಿಲ್ಲವೋ ನಂಬದೆ ಕೆಟ್ಟರೆ ಕೆಡಲಿ ಅಂತ ಹೇಳಿ ಭಗವಂತನಲ್ಲಿ ಕೇಳಿದಂತೆ ಎಷ್ಟೋ ದಿವಸಗಳಿಂದ ಏನೇನೋ ಮಾಡಿದ್ದೀನಿ, ರಾಯರ ಸೇವೆ ಮಾಡಿದ್ದೀನಿ, ಬೇರೆ ಬೇರೆ ಕಡೆ ಎಲ್ಲ ಹೋಗಿದ್ದೀನಿ, ರಘೋತ್ತಮ ತೀರ್ಥರ ಹತ್ರ ಹೋಗಿದ್ದೀನಿ, ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಮಾಡಿದ್ದೀನಿ. ಇವತ್ತು ದಿವಸ ಈ ರಾಯರ ಮಠದಲ್ಲಿ ಬಂದು ಮಾಡತಕ್ಕಂಥ ಭಾಗ್ಯ ನನಗೆ ಕೊಟ್ಟಿದ್ದೇನೆ ಭಗವಂತ, ಸ್ವಪ್ನ ರೀತಿಯಲ್ಲಿ ಮಾಡಿದ್ದೇನೆ ಭಗವಂತ ಅಂತೇಳಿ ಅವಳು ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲ ಕೆಲಸಗಳನ್ನು ಮಾಡ್ತಾ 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 ಬಂದಾಗ ಅವಳಿಗೆ ಮೂರು ತಿಂಗಳಲ್ಲಿ ಗರ್ಭ ಕೂತ್ಕೊಂಡಿದೆ. ಆ ಗರ್ಭ ಕೂತ್ಕೊಂಡು ಸಂತಾನ ಭಾಗ್ಯ ಆಗಿದೆ. ಭಗವಂತ ಏನ್ ಮಾಡಿದ್ರೆ, ಒಂದು ವರ್ಷ ಆಯ್ತು ಹುಡುಗಿದು. ಇವತ್ತು ನಿನ್ನೆ ರಾತ್ರಿ ಬಂದು ಆ ಹುಡುಗಿ ಕೇಳುದನ್ನ, ನನ್ನ ಮಗಳ ಮಗ ಹುಟ್ಟಿಯಾರಿ ಗುರುಗಳೇ, ಒಂದು ವರ್ಷ ಆಗಿದೆ ಇವತ್ತಿಗೆ, ನನಗೆ ವಿಶೇಷವಾಗಿ ನಿಮ್ಗೆ ಏನ್ ಬೇಕು ಹೇಳಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳೋದು. ನನಗೇನೇ ಬೇಕು, ನಂಗೇನು ಬೇಡಮ್ಮ, ಏನೇ ಮಾಡೋದಿದ್ದು ರಾಯರಿಗೆ ಮಾಡಮ್ಮ ಅಂತ ಹೇಳಿದಾಗ ಆ ರಾಯರ ಸೇವೆಯಿಂದ ರಾಯರಂತೆ ಅವಳಿಗೆ ಆ ಮಗ ಹುಟ್ಟಿರ್ತಕ್ಕಂಥ ಮಗ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದ್ದಾನೆ. ಆ ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರೋ ಮಗು ವಿಶೇಷವಾಗಿ ಕೃಷ್ಣನ ವಿಶೇಷ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ ಆ ಮಗುಗೆ. ಮತ್ತೆ ಆ ಮಗುಗೆ ರಾಘವೇಂದ್ರ ಅಂತ ಹೆಸರಿಟ್ಟಿದ್ದಾಳೆ.
ಗುರುಗಳೇ ರಾಘವೇಂದ್ರ ಅಂತ ಹೆಸರಿಟ್ಟಿದ್ದೀನಿ, ಇಡ್ಬೋದಾ ಗುರುಗಳೇ ಅಂತ ಹೇಳಿದ್ರು. ಅದಕ್ಕೋಸ್ಕರವಾಗಿ ಆ ಹೆಸರು ಬಹಳ ಅದ್ಭುತವಾಗಿರ್ತಕ್ಕಂಥದ್ದಪ್ಪ, ರಾಘವೇಂದ್ರ ಅಂತ ನೀಡು ಹೆಸರು ಪರವಾಗಿಲ್ಲ ಅಂತಂದಾಗ, ಇಲ್ಲ ಗುರುಗಳೇ ನೀವು ಇನ್ನೊಂದು ಹೆಸರು ಹೇಳಬೇಕು ಅಂತಂದ ಹುಡುಗಿ. ಆಗ ನಾನಂದೆ, ಅಮ್ಮ ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ರಾಘಪ್ಪ ಅಂತ ಕರೀತಾರಮ್ಮ, ಅದು ಇಡಕ್ಕಾಗುತ್ತೇನೋ ಅಂದೆ. ಗುರುಗಳೇ ನನ್ನ ಮನಸ್ಸಲ್ಲೂ ಇದ್ದಿದ್ದು ಅದೇ, ನೀವು ಹೇಳಿದ್ದು ಅದೇ ಗುರುಗಳೇ, ಅದಕ್ಕೋಸ್ಕರವಾಗಿ ಆ ಗುರು ಅವನಿಗೆ ನನ್ನ ಮಗನಿಗೆ ರಾಘಪ್ಪ ಅಂತ ಹೆಸರಿಡೋಣ ಗುರುಗಳೇ ಅಂತ ಹೇಳಿದ್ರು. ಅದಕ್ಕೋಸ್ಕರವಾಗಿ ಈಗ ಆ ಮಗು ವಿಶೇಷವಾಗಿ ಎರಡು ವರ್ಷಗಳ ಮಗು ಆಗಿದೆ. ಆ ತಾಯಿ ಬಂದು ಹೇಳಿದಾಗ ನಮ್ಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಭವ. ನಮ್ಮ ಗುರುಗಳು ನಮ್ಮ ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹ ದೇವರು, ನವನರಸಿಂಹ ದೇವರು, ಹನುಮಂತ ದೇವರು, ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳೆಲ್ಲ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು ಮತ್ತೆ ರಾಯರು ಮೂರೂ ಮೂರ್ತಿಗೆ ಇರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ರಾಯರಿಂಥವ್ರಿಗೆಲ್ಲ ಅನುಗ್ರಹ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಬಹಳ ಖುಷಿ ಆಯಿತು, ಆನಂದವಾಯಿತು. ಯಾಕೆಂದ್ರೆ ಗುರುಗಳು ಇಷ್ಟೆಲ್ಲ ಮಾಡಿಸ್ಕೊಂತ ಇದಾರಲ್ಲ, ಅವ್ರಿಗೆ ಅನುಗ್ರಹ ಮಾಡ್ತಾ ಇರಲ್ಲ ಅಂತಂದಾಗ ಅಂತ ಭಾಗ್ಯ ಯಾರಿಗುಂಟು ಯಾರಿಗಿಲ್ಲ ರೀ. ಇಂತಹ ಭಾಗ್ಯ ನಡೆದಿರ್ತಕ್ಕಂಥ ಘಟನೆ ಇದು. ಆ ಘಟನೆಯನ್ನ ನಿಮ್ಮ ಮುಂದೆ ಹಂಚ್ಕೊಬೇಕು ಅಂತ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ನಮಗೆಲ್ಲರಿಗೂ ಭಗವಂತ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೆ ಜ್ಞಾನವನ್ನ, ಒಳ್ಳೆ ಸಂಪತ್ತನ್ನ ಕೊಟ್ಟು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಅವಳು ಆ ತಾಯಿಯ ಒಂದು ಹರಕೆ ಇತ್ತು, ಗುರುಗಳೇ ನಿಮ್ಮ ರಾಯರ ಮಠಕ್ಕೆ ನಾನು ಒಂದು ಸರವನ್ನು ಮಾಡಿಸ್ಕೊಡ್ಬೇಕು ಅನ್ಕೊಂಡಿದ್ದೀನಿ, ಆ ಸರವನ್ನ ನೀವು ಸ್ವೀಕಾರ ಮಾಡಬೇಕು ಅಂತಂದು. ಅಮ್ಮ ರಾಯರು ನಿನಗೆ ಏನು ಬುದ್ಧಿ ಕೊಡ್ತಾರೋ ಅದನ್ನು ನೀನು ಮಾಡಮ್ಮ ಅಂತ ಹೇಳಿದಾಗ ಆ ಸರವನ್ನ ಸ್ವೀಕಾರವನ್ನು ರಾಯರಿಗೆ ಒಂದು ಸರವನ್ನು ಕೊಡ್ತಿದ್ದಾಳೆ ತಾಯಿ. ಆ ರಾಯರಿಗೆ ಪ್ರತಿ ಗುರುವಾರ ಆ ರಾಯರ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ ಇದನ್ನ. ಅದೇ ರೀತಿಯಾಗಿ ಕೆಲವೇ ದಿನಗಳಾಯಿತು ಆಗಿ ಈಗ ಇವತ್ತೇ ಒಂದು ವಾರ ಆಯ್ತು ಆ ತಾಯಿ ಬಂದು ಹೇಳಿ ನಮಗೆ. ಆ ವಾರದಲ್ಲಿ ವಿಶೇಷವಾಗಿ ಆ ತಾಯಿಯ ಕುಟುಂಬಕ್ಕೆ ರಾಘವೇಂದ್ರ ಸ್ವಾಮಿಗಳು ಆರೋಗ್ಯವನ್ನ, ಒಳ್ಳೆ ಭಾಗ್ಯವನ್ನ, ಒಳ್ಳೆ ಸಂಪತ್ತನ್ನು ಕೊಟ್ಟು, ಮತ್ತೆ ಇವುದೇ ಅಂತಲ್ಲ ಪ್ರತಿಯೊಬ್ಬರಿಗೂ ಯಾರ್ಯಾರಿಗೆ ರಾಯರನ್ನು ನಂಬಿದ್ದೀರಾ, ಯಾರು ನಮ್ಮ ರಾಯರ ಕ್ಷೇತ್ರಕ್ಕೆ ಬಂದಿದ್ದೀರಾ, ಅವರಲ್ಲಿ ಏನೇನು ಸಮಸ್ಯೆಗಳಿದೆ ಎಲ್ಲ ಸಮಸ್ಯೆಗಳನ್ನ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಕಲ್ಯಾಣ ಅದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನಃ ವೆಂಕಟೇ ಸಮೋದೇವೋ ನಭೂತೋ ನ ಭವಿಷ್ಯತೆ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಂ ಸಾಧಯಂ, ಏತೇನ ಸತ್ಯವಾಕ್ಯೇನ ಸರ್ವಾರ್ಥಂ ಸಾಧಯಂ. ಇಂತಹ ಸತ್ಯವಾಕ್ಯಗಳನ್ನು ನುಡಿತಕ್ಕಂಥವ್ರು ನಮ್ಮ ಶ್ರೀನಿವಾಸ ದೇವರ ಅನುಗ್ರಹದಿಂದ ಹುಟ್ಟಿರ್ತಕ್ಕಂಥ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ರಾಘಪ್ಪ ರಾಘವೇಂದ್ರ ನೀನು ಎಲ್ಲರನ್ನು ಉದ್ಧಾರ ಮಾಡಪ್ಪ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆ ಗುಣಗಳನ್ನು ತಗೊಳ್ಳಿ, ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲರನ್ನು ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡಿ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।